ಲವಲ್ ಬಿದ್ದ ಹುಡುಗರ ಕಷ್ಟಗಳು ಸೀಸನ್ 2 ಪಾರ್ಟ್ 1. ಪ್ರತಿದಿನ 9:30ಗೆ ಮೆಸೇಜ್ ಮಾಡ್ತಿದ್ಲು, ಇವತ್ತು 10 ಗಂಟೆ ಆದ್ರೂ ಮೆಸೇಜೇ ಮಾಡಲಿಲ್ಲ. ಪ್ರತಿ 2 ನಿಮಿಷಕ್ಕೊಂದ್ಸರಿ ಫೋನ್ ನೋಡ್ತಿದ್ದೀನಿ. ಚಿನ್ನು ಅಂತ ಮೆಸೇಜ್ ಮಾಡಿದೆ, ಒನ್ ಟಿಕ್ ಬರ್ತಿದೆ. ಏನಾಯ್ತು ಇವಳಿಗೆ, ಯಾಕಿನ್ನೂ ಮೆಸೇಜ್ ಮಾಡಿಲ್ಲ? ಚಾಟ್ ಓಪನ್ ಮಾಡಿ ನೋಡ್ತಾ ಕೂತೆ, ಯಾವಾಗ ಡಬಲ್ ಟಿಕ್ ಬರುತ್ತೆ ಅಂತ. 10-12 ನಿಮಿಷಕ್ಕೆ ಡಬಲ್ ಟಿಕ್ ಬಂತು. ಮೆಸೇಜ್ ನೋಡಿದ್ಲು, ಮುದ್ದು ಇವತ್ತು ನಮ್ಮ ಮನೆಗೆ ರಿಲೇಟಿವ್ಸ್ ಬಂದಿದ್ದಾರೆ, ಮೆಸೇಜ್ ಮಾಡೋಕ್ ಕಷ್ಟ ಆಗುತ್ತೆ. ಚಿನ್ನು ಪ್ರತಿದಿನ ಮಾತಾಡ್ತೀವಲ್ವಾ, ಇವತ್ತು ಮಾತಾಡಿಲ್ಲ ಅಂದ್ರೆ ನಂಗೆ ನಿದ್ದೆನೆ ಬರಲ್ಲ. ಅಯ್ಯೋ ಮುದ್ದು ಅರ್ಥ ಮಾಡ್ಕೋ, I will text you in the morning ಅಂತ ಮೆಸೇಜ್ ಮಾಡಿದ್ಲು. ಛೇ ಬೇಜಾರಾಗ್ತಿದೆ, ಟೆರಸ್ ಮೇಲೆ ಹೋಗಿ ಮೂನ್ನ ನೋಡ್ತಾ ಕೂತ್ಬಿಟ್ಟೆ. 10:44 ನಿಮಿಷ ಆಗಿತ್ತು. ಮುದ್ದು ಅಂತ ಮೆಸೇಜ್ ಮಾಡಿದ್ಲು. ಆ ಮೆಸೇಜ್ ನೋಡಿ ತುಂಬಾ ಖುಷಿ ಆಯ್ತು. ನೆಕ್ಸ್ಟ್ ವೀಕ್ ನಮ್ ಚಿಕ್ಕಪ್ಪನ ಮಗನ ಮದ್ವೆ ಇದೆ ಅಲ್ವಾ, ರಿಲೇಟಿವ್ಸ್ ಎಲ್ಲ ಬಂದಿದ್ದಾರೆ, ನಿನ್ ಜೊತೆ ಮಾತಾಡ್ಬೇಕು ಅಂತ ನಮ್ ಕಸಿನ್ ಜೊತೆ ಟೆರಸ್ ಮೇಲೆ ಮಲಗಿದ್ದೀನಿ. ಉಮ್ಮ ಅಂತ ಮೆಸೇಜ್ ಮಾಡಿದೆ. ಉಮ್ಮ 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 ಅಂತಾನೆ ತುಂಬಾ ಉಮ್ಮಾಸ್ ಕೊಟ್ಲು. ನಮ್ ಮದ್ವೆ ಯಾವಾಗ ಚಿನ್ನು? ಮದ್ವೆ ಆದ್ಮೇಲೆ ನಿನ್ನೆ ನೋಡ್ಕೊಂಡು ಕುತ್ಕೊಬಿಡ್ತೀನಿ, ನಾನೇನು ಕೆಲಸ ಮಾಡಲ್ಲ, ಓಕೆನಾ ಅಂದ್ಲು. ಏ ನಾನೇ ಮಾಡ್ಬೇಕಾ, ಎಲ್ಲ ಕೆಲ್ಸನೂ ಶೇರ್ ಮಾಡ್ಕೊಳ್ಳೋಣ, ನಾನ್ ತರಕಾರಿ ಕಟ್ ಮಾಡ್ಕೊಡ್ತೀನಿ, ನೀನ್ ಸಾಂಬಾರ್ ಮಾಡು, ನಾನ್ ಚಿಕನ್ ತಗೋಬರ್ತೀನಿ, ನೀನ್ ಬಿರಿಯಾನಿ ಮಾಡು ಅಂದೆ. ಉಮ್ಮ ಎಷ್ಟ್ ಕೊಡ್ತೀಯಾ ಅಂದ್ಲು. ರಾತ್ರಿ ಸ್ಟಾರ್ಟ್ ಮಾಡಿದ್ರೆ ಬೆಳಗ್ಗೆವರೆಗೂ ಕೊಡ್ತಾನೆ ಇರ್ತೀನಿ. ಓಹೋ ಕಳ್ಳ, ಏ ಆಯ್ತು ಬಿಡು ಕೊಡಲ್ಲ ಅಂದೆ. ಸುಮ್ನೆ ಹೇಳ್ದೆ ಕೊಡು ಅಂದ್ಲು. ಓಹೋ ಹೇ ಮುದ್ದು ಸುಮ್ನೆ ಇರು, ನಾಚಿಕೆ ಆಗ್ತಿದೆ. ಸರಿ ಸರಿ ಮತ್ತೆ ಅಂದೆ. ಆಫೀಸ್ ಮುಗಿದ್ಮೇಲೆ ಸೀದಾ ಮನೆಗ್ ಬರ್ಬೇಕು. ಫ್ರೆಂಡ್ಸು ಗಿಂಡ್ಸು ಅನ್ಕೊಂಡು ಸುತ್ತಾಡ್ಕೊಂಡು ಲೇಟ್ ಆಗಿ ಬಂದ್ರೆ ಉಮ್ಮ ಕ್ಯಾನ್ಸಲ್, ಓಕೆನಾ? ಹ್ಞೂ ಓಕೆ. ಬರ್ಬೇಕಾದ್ರೆ ಪಾನಿಪುರಿ ತಗೊಂಬರ್ಲಾ? ಬೇಡ, ಮಲ್ಗೆ ಹೂ ಮತ್ತೆ ಮೈಸೂರ್ ಪಾಕ್ ತಗೊಂಬಾ ಅಂದ್ಲು. ಓಹೋ ಸರಿ ಬಿಡು ತರ್ಬೇಡ. ಏ ತರ್ತೀನಿ, ಮಲ್ಗೆ ಹೂ ಒಂದ್ ಮೂಟೆ ತಂದು ಫ್ರಿಜ್ ಅಲ್ಲಿ ಇಟ್ಕೋಬೇಡ, ಓಕೆನಾ? ಮೆಸೇಜ್ ನೋಡಿದಾಳೆ, ರಿಪ್ಲೈ ಬಂದಿಲ್ಲ. 5 ನಿಮಿಷ ಆದ್ಮೇಲೆ ಮೆಸೇಜ್ ಬಂತು. ಚಿಕ್ಕಮ್ಮ ಬಂದ್ರು, ನಮ್ ಜೊತೆ ಮಲಗ್ತಾರಂತೆ, ಗುಡ್ ನೈಟ್ ಅಂತ. ಏ ವೈಟ್ ಒಂದು ಉಮ್ಮ ಕೊಡು.